ರಾಜ್ಯಾದ್ಯಂತ ಸಾರಿಗೆ ನೌಕರರು ಮುಷ್ಕರವನ್ನು ಆರಂಭಿಸಿದ್ದಾರೆ. ಈ ಕುರಿತಂತೆ ಹೈಕೋರ್ಟ್ಗೆ PIL ಅನ್ನು ಸಲ್ಲಿಸಿದಂತಹ ವಕೀಲರಾದ Deeksha Amruthesh TV9 ಜೊತೆಗಿದ್ದಾರೆ. ಏನು ಹೇಳ್ತಾರೆ ಅವ್ರನ್ನ ಕೇಳೋಣ ಬನ್ನಿ. ಮೇಡಮ್, ಇವತ್ತು ನಡೆದಂಥ ಬೆಳವಣಿಗೆಗಳನ್ನ ಗಮನಿಸೋದಾದ್ರೆ ಕೋರ್ಟ್ನಲ್ಲಿ ಯಾವ ರೀತಿಯಾಗಿ ಪ್ರಕ್ರಿಯೆ ನಡೀತು?
ಇವತ್ತಿಂದು ಏನು ಅಂದರೆ, ನಿನ್ನೆ ಕೊಟ್ಟಿರೋ ಇಂಟ್ರಿಮ್ ಆರ್ಡರ್ ಬಗ್ಗೆ ಎಂಫಸಿಸ್ ಬಂತು. ನಿನ್ನೆ ಆಲ್ರೆಡಿ ಇಂಟ್ರಿಮ್ ಆರ್ಡರ್ ಬಂದಿದೆ. ಅಲ್ಲಿ ಏನು ಬಂದಿದ್ದು, ಅವರು ಸ್ಟ್ರೈಕ್ ಮಾಡಬಾರ್ದು, ಶುರು ಮಾಡಬಾರ್ದು, ಆಮೇಲೆ ಮಾಡಿದ್ರು ಸ್ಥಗಿತಗೊಳ್ಬೇಕು, ಒಟ್ಟಿನಲ್ಲಿ ಅದನ್ನ ಮುಂದೂಡಲಿ ಅಂತ ಕೊಟ್ಟಿದ್ದು ಆರ್ಡ್ರು. ಅವ್ರೇಂದು ಯೂನಿಯನ್ದು ಏನು ಸ್ಟ್ಯಾಂಡ್ ಇತ್ತು, ಇಲ್ಲ ಇಲ್ಲ ನಾವು ಬೆಳಗ್ಗೆನೇ ಮಾಡೇ ಮಾಡ್ತೀವಿ ಅನ್ನೋ ಸ್ಟ್ಯಾಂಡ್ ಇತ್ತು. ಸೊ ಬೆಂಗಳೂರಲ್ಲಿ ಅಷ್ಟು ಎಫೆಕ್ಟ್ ಆಗದೇ ಇದ್ದರೂ ಹಳ್ಳಿ ಹಳ್ಳಿಗಳಲ್ಲಿ ತುಂಬ ಎಫೆಕ್ಟ್ ಆಗಿದೆ ಅಂತ ನಮ್ಗೆಲ್ಲರಿಗೂ ಗೊತ್ತಾಗ್ತಾ ಇದೆ. ಸೊ ಅದ್ರ ಬಗ್ಗೆ ತರಾಟೆಗೆ ತೊಗೊಂಡ್ರು. ಏನಕ್ಕೆ, why is the strike going on when a interim order is going on ಅನ್ನೋದು ಮೇನ್ ಪಾಯಿಂಟ್ ಬಂತು. Contempt, isn't that a contempt of court ಅಂತ Court ಕೇಳ್ತು.
ಮೇಡಮ್, ಎಸ್ಮಾ ಸೆಕ್ಷನ್ 9 ಬಗ್ಗೆ ಮಾತನಾಡ್ತಾ ಹೇಳ್ತಾರೆ.
ಹಾಂ, ಸೆಕ್ಷನ್ ಇದು, that one was the contempt of court. Second, court also came into the fact when we told ಈ ಥರ ಎಸ್ಮಾ ಜಾರಿಗೊಳಿಸಿದೆ ಅಂತ ಗೊತ್ತಾಗಿದ ತಕ್ಷಣ ಅವ್ರು ಅಂದರು, ಹಾಗಂದ್ರೆ ಎಸ್ಮಾ ಅಲ್ಲಿ ಎಸೆನ್ಷಿಯಲ್ ಸರ್ವಿಸಸ್ ಆದರೆ any strike which is being called during that time is illegal at the end of the day. ಈ ಏನೇ ರೀಸನ್ಗಾಗಲಿ ಅದು ಇಲ್ಲಿಗಲ್. ಅಕಾರ್ಡಿಂಗ್ that government action ತೊಗೋಬೋದು, ಅವ್ರಿಗೆ ಅರೆಸ್ಟ್ ಮಾಡ್ಬೋದು, ಪ್ಯೂನಿಟಿವ್ ಆ್ಯಕ್ಷನ್ ತೊಗೋಬೋದು. ಸೊ ಇದನ್ನು ಹಾಗಂದ್ರೆ ಈ ಇಂಟ್ರಿಮ್ ಆರ್ಡರ್ ಇದ್ದಾಗ ಪ್ಲಸ್ ಎಸ್ಮಾ ಇದ್ದಾಗ ಈ ಟೈಮಲ್ಲಿ government let it take its action, arrest ಮಾಡೋರ್ಗೆ ಮಾಡಲಿ, ಇಲ್ಲಾಂದರೆ ಏನು ಪ್ಯೂನಿಟಿವ್ ಆ್ಯಕ್ಷನ್ ಮಾಡಬೇಕು ಮಾಡಲಿ, let it take its action ಅಂದ್ಬಿಟ್ಟು ಇಂಟ್ರಿಮ್ ಆರ್ಡರ್ನ ಎಕ್ಸ್ಟೆಂಡ್ ಮಾಡಿದ್ರು.
5 ಯೂನಿಯನ್ಗಳ ಪರ ವಕೀಲದಂಥ ವಕೀಲರು ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಅಪ್ಲೈ ಮಾಡ್ತಾ ಹೋದರು. ನಮಗಿನ್ನೂ ನೋಟಿಸ್ ಜಾರಿ ಆಗಿರಲಿಲ್ಲ, 7 ಗಂಟೆ ಆಗೋಗಿತ್ತು. ಏನಿದೆ ಮೇಡಮ್?
ಎಲ್ಲರೂ ಇದು ಏನೋ ಸುಮ್ಮನೆ ನಾ ಅತ್ತಂಗೆ ಮಾಡಿದೆ ನೀ ಇದು ಮಾಡಿದೆ ಅನ್ನೋ ಥರ ಮಾಡಕ್ಕೆ ನೋಡಿದ್ರು. ಫಸ್ಟ್ ಆಫ್ ಆಲ್ ಎಲ್ಲ ನ್ಯೂಸಲ್ಲಿ ನಿನ್ನೆ ವಿಚಾರಣೆ ಆಗಿದ ತಕ್ಷಣ ಎಲ್ಲರಿಗೂ ಗೊತ್ತಾಯಿತು that interim order ಆಗಿದೆ, ಸ್ಟ್ರೈಕ್ ಮಾಡಂಗಿಲ್ಲ ಅಂತ. Technology is very wide spread, ಅದನ್ನ ಉಪಯೋಗಿಸ್ಬಿಟ್ಟು ಎಲ್ಲರಿಗೂ ಗೊತ್ತಾಗಿರುತ್ತೆ. ಏನೋ ನನಗೆ ನನ್ನ ಡೋರ್ ಸ್ಟೆಪ್ಪಿಗೆ ಬಂದು ನನಗೆ ಹೇಳಿಲ್ವಲ್ಲ ಅನ್ನೋ ಒಂದು ರೀಸನ್ ಅಷ್ಟೇ ಕೊಡಬೇಕಿತ್ತು ಅವ್ರಿಗೆ. ನಾವು ಎಷ್ಟಾಗುತ್ತೆ ನಮ್ಗೆ ಇಲ್ಲಿ ಕಾಪಿ ಎಷ್ಟು ಗಂಟೆಗೆ ಸಿಕ್ತು ಎಲ್ಲ ಕೊಟ್ಟು 7 ಗಂಟೆಗೆ as soon as we got it 7 ಗಂಟೆಗೆ ಹೋಗಿ ಕಾಪಿ ಸರ್ವ್ ಮಾಡಿದ್ದೀವಿ. ಕಾಪಿ ಸರ್ವ್ ಮಾಡಾದ್ಮೇಲೆ ನಮ್ಗೆ ಗೊತ್ತಿಲ್ಲ ನೋಡೋಣ ಅನ್ನೋ ಥರ ಅವ್ರದ್ದು technical, their technical is joint action committee ಅಂತ ಒಂದಿದೆ, ಅದರಲ್ಲಿ 5 ಸಂಘಟನೆಗಳು ಬರ್ತಾರೆ. ಸೊ ಅದನ್ನು ಹೆಡ್ ಮಾಡ್ತಾ ಇರೋರು ಅನಂತ್ ಸುಬ್ರಾವ್ ಸರ್. ಸೊ ಅವರು ಒಬ್ಬರಿಗೆ ಹೋಗಿ ಕಾಪಿ ಕೊಟ್ಟು ಅಲ್ಲೆಲ್ಲರೂ ಬೇರೆ ಎಲ್ಲ ಮೆಂಬರ್ಸ್ ಇದ್ದರು. It was in their knowledge that ಅದು ಕಾಪಿ ಕೊಟ್ಟು ಅವ್ರು ಏನೋ ಒಂದು ಸ್ಟ್ಯಾಂಡ್ ತೊಗೋಬೇಕು ಅಥವಾ ಕೋರ್ಟ್ನ ಆದೇಶಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋಂಗಿದ್ದಿದ್ರೆ ಈ ಬಂದ್ಬಿಟ್ಟು ಈ ಥರ ಟೆಕ್ನಿಕಲ್ ಗ್ರೌಂಡಲ್ಲಿ ಯಾರೂ ಇದು ಮಾಡ್ತಾ ಇರಲಿಲ್ಲ. ಸೊ ಇವಾಗ ಹೋಗಿ ಅದಕ್ಕೆ ಅಂದರು Court, ಆಯಿತು it's okay, serve everyone else ಅಂತ, ನಾವು ಎಲ್ಲರಿಗೂ ಕೊಡ್ತೀವಿ. So they know that they are well aware that they have to follow the orders of the court. ಎಲ್ಲರಿಗೂ it's not like ಅವರೆಲ್ಲೋ ಒಂದಿಷ್ಟು ಸಂಘಟನೆಗಳು ಇಲ್ಲಿ ಇರಲಿಕ್ಕಿಲ್ಲ, ಬಟ್ ನ್ಯೂಸಲ್ಲಿ ಎಲ್ಲರಿಗೂ ಗೊತ್ತೇ ಆಗುತ್ತೆ. ಸೊ they can't ಏನೋ ಫ್ಯಾಕ್ಟ್ಸ್ ನಮ್ಗೆ ಗೊತ್ತಿಲ್ಲ ಅನ್ನೋ ಥರ ಹೇಳಲಿಕ್ಕೂ ಆಗಲ್ಲ ಅಂತ ಅಷ್ಟೆ.